ಏಪ್ರಿಲ್ ಹನ್ನೊಂದಕ್ಕೆ ಬೆಂಗಳೂರಿನಿಂದ ಭೀಮಯಾತ್ರೆಯು ಪ್ರಾರಂಭಗೊಂಡು ಏಪ್ರಿಲ್ ಹದಿನಾಲ್ಕಕ್ಕೆ ನಿಪ್ಪಾಣಿ ನಗರಕ್ಕೆ ಆಗಮಿಸಲಿದೆ.
ಕಾಂಗ್ರೆಸ್ ಅವರು ಕಳೆದ ಎರಡು ಮೂರು ತಿಂಗಳ ಕೆಳಗಡೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ನ ಶತಮಾನೋತ್ಸವ ಅಂತ ಒಂದು ನೂರು ವರ್ಷದ ಸಂಭ್ರಮವನ್ನು ಆಚರಣೆಯನ್ನ ಮಾಡಿದ್ರು.
ಏಪ್ರಿಲ್ ಹದಿನೈದರಂದು ಬೃಹತ್ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಭೀಮಯಾತ್ರೆಯು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು, ಚಳ್ಳಕೆರೆ ಮಾರ್ಗ ಸೇರಿದಂತೆ ಆಯ್ದ ಸ್ಥಳದಲ್ಲಿ ಜಾಗೃತಿ ಸಭೆಗಳನ್ನು ಹಮ್ಮಿಕೊಳ್ಳಲಾಗುವುದು.
ಏನಂದ್ರೆ ಅಲ್ಲಿ ಎ I C C ಅಧಿವೇಶನ ಆಗಿ ಕಳೆದ ಈ ಒಂದು ಇಪ್ಪತ್ತೈದಕ್ಕೆ ನೂರು ವರ್ಷ ಪೂರೈಸಿದ್ದೀವಿ ಅಂತ ಹೇಳಿ ಗಾಂಧೀಜಿಯವ್ರನ್ನ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಂತ ಘೋಷಣೆ ವಾಕ್ಯದ ಅಡಿಯಲ್ಲಿ ಬೆಳಗಾವಿಯಲ್ಲಿ ಎ I C ಸಿಯ ಒಂದು ಅಧಿವೇಶನವನ್ನು ನೂರು ವರ್ಷ ತುಂಬಿದೆ ಅಂತೇಳಿ ಆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು.
ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಚಾಲನೆ ನೀಡಲಿದ್ದಾರೆ ಎಂದು ಬಿಜೆಪಿ ಮುಖಂಡ ಕೆ.ಟಿ ಕುಮಾರಸ್ವಾಮಿ ತಿಳಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಬಿಜೆಪಿ ಮಂಡಲ ವತಿಯಿಂದ ಆಯೋಜಿಸಿದ್ದ ಭೀಮ ಹೆಜ್ಜೆ ನೂರರ ಸಂಭ್ರಮ ಅಂಬೇಡ್ಕರ್ ಭೇಟಿ ನೀಡಿದ ಸ್ಥಳಗಳ ಅಭಿವೃದ್ಧಿಗೆ ಬಿಜೆಪಿ ಮುಂದಾಗಿದೆ ಎಂದು ಅವರು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಮಂಡಲ ಅಧ್ಯಕ್ಷ ಸುರೇಶ್ ಇತರರು ಹಾಜರಿದ್ದರು.
ಅದೇ ಒಂದು ಸಂದರ್ಭದಲ್ಲಿ ನಮ್ಮ ಬಾಬಾ ಸಾಹೇಬ್ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ನಿಪ್ಪಾಣಿಯಲ್ಲೂ ಸಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಏಪ್ರಿಲ್ ತಿಂಗಳಲ್ಲೇ ಹನ್ನ ಹತ್ತು ಮತ್ತು ಹನ್ನೊಂದನೇ ತಾರೀಕು ಅಲ್ಲಿನೂ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಅಂದಿನ ಅಲ್ಲಿನ ನಮ್ಮ ಶಾಸಕರು ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಗಮನವನ್ನು ಸೆಳೀತಾರೆ. ಇವತ್ತು ಗಾಂಧೀಜಿಯವರು ಬಂದು ಎ I C C ಅಧಿವೇಶನ ಮಾಡಿರ್ತಕ್ಕಂಥ ಒಂದು ನೂರು ವರ್ಷ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀರಾ. ಹಾಗೇನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಪ್ಪಾಣಿಗೆ ಬಂದು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದರು ಕರ್ನಾಟಕದಲ್ಲಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ಸಹ ಅವರು ಬಂದಿರತಕ್ಕಂಥ ಒಂದು ಗುರುತಿಗೆ ನೂರು ವರ್ಷ ಅದನ್ನು ಪೂರೈಸಿದೆ, ಅದನ್ನು ಕಾರ್ಯಕ್ರಮ ಮಾಡಿ ಅಂತೇಳಿ ಸರ್ಕಾರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾರೆ ಶಶಿಕಲಾ ಜೊಲ್ಲೆಯವರು. ಆದರೆ ಸರ್ಕಾರದವರು, ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯ ಒಂದು ಅದ್ರ ಅದ್ರ ಬಗ್ಗೆ ಕಾಳಜಿಯನ್ನು ವಹಿಸ್ತೇನೆ, ಅದನ್ನ ನಿರ್ಲಕ್ಷ್ಯ ವಹಿಸುತ್ತೆ. ಆದರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಕರ್ನಾಟಕದ ಒಂದು ಪುಣ್ಯ ಭೂಮಿಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡಿದ್ರು ಸಾವಿರದ ಎಂಟ್ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಏಪ್ರಿಲ್ ಹತ್ತು ಹನ್ನೊಂದರಲ್ಲಿ ನಿಪ್ಪಾಣಿಯಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಅದರ ಒಂದು ಶತಮಾನೋತ್ಸವದ ಒಂದು ಗುರುತಿಗಾಗಿ ಇವತ್ತು ಕರ್ನಾಟಕದಲ್ಲಿ ಅವರು ಬಂದು ಹೆಜ್ಜೆಯನ್ನು ಇಟ್ಟಿದ್ದಕ್ಕಾಗಿ ನೂರು ವರ್ಷ ಸಂಭ್ರಮವನ್ನು ಆಚರಣೆ ಮಾಡ್ತಾ ಭೀಮನ ಹೆಜ್ಜೆ ಅಂತ ಒಂದು ಕಾರ್ಯಕ್ರಮ, ನೂರರ ಸಂಭ್ರಮ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಹೆಜ್ಜೆ, ಏಕೆಂದರೆ ಕರ್ನಾಟಕಕ್ಕೆ ಬಂದವರು ಹೆಜ್ಜೆಯನ್ನು ಇಟ್ಟಿದ್ದ ಒಂದು ಸಂಭ್ರಮವನ್ನು ಸಂಭ್ರಮಿಸ್ತಾ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅಂದು ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಹತ್ತನೇ ತಾರೀಕು ಅವರು ಬಂದಿರತಕ್ಕಂತಹದ್ದು ನಿಪ್ಪಾಣಿಯಲ್ಲಿ ಯಾವ ಕಾರ್ಯಕ್ರಮ ಅಂದ್ರೆ ಬಹಿಷ್ಕೃತ ಹಿತಕಾರಿಣಿ ಸಭೆ ಅಂತ ಮಾಡಿದ್ದಾರೆ ಅಂಬೇಡ್ಕರ್ ಅವರು. ಅವರ ಅಧ್ಯಕ್ಷತೆಯನ್ನೇ ಆ ಸಭೆಯನ್ನು ಆಯೋಜನೆ ಮಾಡಿದ್ರು. ಅದು ಎರಡನೇ ಸಭೆ ನಿಪ್ಪಾಣಿಯಲ್ಲಿ ಮಾಡಿದ್ದಾರೆ ಅವರು. ಆ ಸಭೆಯ ಉದ್ದೇಶ ಏನಾಗಿತ್ತು ಅಂದ್ರೆ ದಲಿತರ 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 ಪರವಾಗಿ ಇವತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ದಲಿತರಿಗೆ ಒಂದು ಶಕ್ತಿ ಕೊಡ್ತಕ್ಕಂಥ ಉದ್ದೇಶದಿಂದ ಆ ಸಭೆಯನ್ನ ಆಯೋಜನೆ ಮಾಡಿದ್ರು. ಆ ಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತಿನ ದಲಿತರು ಮುಂದಿನ ದಿನದಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಅವ್ರಿಗೆ ಶಿಕ್ಷಣಕ್ಕೆ ಒತ್ತು ಕೊಡಬೇಕು, ಅವ್ರಿಗೆ ವಸತಿ ಶಾಲೆಗಳನ್ನ ಪ್ರಾರಂಭ ಮಾಡಬೇಕು, ವಸತಿ ನಿಲಯಗಳು ಪ್ರಾರಂಭ ಆಗ್ಬೇಕು ಅಂತ ಅಂದಿನ ಒಂದು ಸಭೆಯಲ್ಲಿ ತೀರ್ಮಾನವನ್ನು ತಗೊಂಡಿದ್ರು. ಹಂಗಾಗಿ ಅದು ಒಂದು ಐತಿಹಾಸಿಕ ಒಂದು ಸಭೆ. ಆ ಒಂದು ಉದ್ದೇಶದಿಂದ ಇವತ್ತು ನಾವು ಈ ಒಂದು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಅಂಬೇಡ್ಕರ್ ಅವರು ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಬಂದಿದ್ರು ಅಂತ ಹೇಳಿ ಹತ್ತು ಸ್ಥಳವನ್ನ ಗುರುತಿಸಿದ್ದಾರೆ. ಆ ಹತ್ತು ಸ್ಥಳವನ್ನು ಮುಂದಿನ ದಿನದಲ್ಲಿ ಒಂದು ಸ್ಮಾರಕ ಆ, ರೀತಿಯಲ್ಲಿ ಮಾಡಿ ಇಂದಿನ ಯುವಕರಿಗೆ, ಇಂದಿನ ಪೀಳಿಗೆಗೆ ಒಂದು ಸಂದೇಶವನ್ನ, ಒಂದು ಮಾಹಿತಿಯನ್ನ ಕೊಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿದೆ. ನಮ್ಮ ಭೀಮನ ಹೆಜ್ಜೆ ನೂರರ ಸಂಭ್ರಮದ ಈ ಒಂದು ರಥಯಾತ್ರೆ ಮೂಲಕ ನಾವು ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಈ ಒಂದು ರಥಯಾತ್ರೆ ಬೆಂಗಳೂರಲ್ಲಿ ಹನ್ನೊಂದನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭವಾಗಿ ಅಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ಇದೆ ವಿಧಾನಸೌಧದಲ್ಲಿ, ಅಲ್ಲಿ ಅವರಿಗೆ ಮಾಲಾರ್ಪಣೆ ಮಾಡಿ ಸನ್ಮಾನ್ಯ ನಮ್ಮ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪ ಅವರು ಚಾಲನೆಯನ್ನು ಕೊಡ್ತಾರೆ. ಭೀಮನ ರಥಯಾತ್ರೆ, ಭೀಮನ ಹೆಜ್ಜೆ ಮತ್ತು ಈ ಒಂದು ರಥಯಾತ್ರೆ ಬೆಂಗಳೂರಿಂದ ಪ್ರಾರಂಭವಾಗಿ ನಿಪ್ಪಾಣಿ ತನಕ ಹೋಗುತ್ತೆ. ಅವತ್ತು ಹನ್ನೊಂದನೇ ತಾರೀಕು ಮಧ್ಯಾಹ್ನ ಎರಡೂವರೆ ಮೂರು ಗಂಟೆಗೆ ನಮ್ಮ ಜಿಲ್ಲೆಗೆ ಅದು ನಮ್ಗೆ ಎಂಟ್ರಿ ಕೊಡುತ್ತೆ, ಅಂದ್ರೆ ಒಳಗಡೆ ಬರುತ್ತೆ, ನಮ್ಮ ಗಡಿ ಭಾಗಕ್ಕೆ ಬರುತ್ತೆ. ನಾವು ಜಾಗೋನಹಳ್ಳಿ ನಮ್ಮ ಹಿರಿಯೂರು ಗಡಿಯಿಂದ ನಮ್ಮ ಅದು ಅಭೂತವಾಗಿ ನಾವು ಸ್ವಾಗತವನ್ನ ಮಾಡಿ ಅಲ್ಲಿಂದ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ನಮ್ಮ ಹಿರಿಯೂರಲ್ಲಿ ಕಾರ್ಯಕ್ರಮ ಇದೆ, ಚಿತ್ರದುರ್ಗದಲ್ಲಿ ಕಾರ್ಯಕ್ರಮ ಇದೆ, ಭರಮಸಾಗರದ ಅಪಮಾನ ಇರ್ಬೋದು, ಇವತ್ತು ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಆಗ್ತಕ್ಕಂಥ ಅನ್ಯಾಯ ಇರ್ಬೋದು, ಅವನ್ನೆಲ್ಲ ಸಹ ಇವತ್ತು ಜನರ ಗಮನಕ್ಕೆ ತರಬೇಕು. ಜನರಲ್ಲಿ ಜಾಗೃತಿಯ ಒಂದು ಕಾರ್ಯಕ್ರಮಗಳು ಸಹ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇವತ್ತು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೂ ಈ ಒಂದು ರಥಯಾತ್ರೆ ಬಂದಾಗ ಆ ಉದ್ದೇಶನೇ ಜಾಗೃತಿ ಮೂಡಿಸ್ತಕ್ಕಂಥದ್ದು. ಯಾಕೆಂದ್ರೆ ಇವತ್ತು ಅಂಬೇಡ್ಕರ್ ಬದುಕಿದ್ದಾಗ ಅವ್ರಿಗೆ ಆಗಿರ್ತಕ್ಕಂಥ ಅಪಮಾನಗಳು ಕಾಂಗ್ರೆಸ್ಸಿಂದ ಮತ್ತು ಇಂದಿನ ಇವತ್ತು ಕಾಂಗ್ರೆಸ್ ಅವ್ರು ಮಾಡ್ತಕ್ಕಂಥ ನಮಗೆ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನ ಇವತ್ತು ಜನರ ಜನರಿಗೆ ತಲುಪಿಸ್ಬೇಕು, ಈ ಜಾಗೃತಿಯನ್ನು ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇವತ್ತು ಅಂಬೇಡ್ಕರ್ ಬದುಕ ಬದುಕ್ ಬದುಕಿನಲ್ಲಿ ಅವರು ಎಷ್ಟು ಕಾಂಗ್ರೆಸ್ ಅವರು ತೊಂದರೆ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇವತ್ತು ಎಂ ಪಿ ಎಲೆಕ್ಷನ್ ನಲ್ಲಿ ಅವರ ಸಹಪಾಠಿಯನ್ನು ಎಲ್ಲ ವಿರುದ್ಧವಾಗಿ ನಿಲ್ಲಿಸಿ ಅವ್ರನ್ನ ಎಲೆಕ್ಷನ್ ಅಲ್ಲಿ ಸೋಲ್ತಕ್ಕಂಥ ಕಾರ್ಯವನ್ನು ಸನ್ಮಾನ್ಯ ಕಾಂಗ್ರೆಸ್ ನಾಯಕರು ಅವತ್ತು ಮಾಡಿದ್ರು. ಅವ್ರಿಗೆ ಒಂದು ಕರಡು.